ನಮಗೆ ತುಂಬಾ ಇಷ್ಟ ಆಯ್ತು. ಒಂಥರ ಏನೋ ಅದು ನೀರ್ ಹಾಕಿದಾಗ ನಮ್ಮ ಮೈಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬಂದಂಗಾಯ್ತು. ಮತ್ತೆ ನನ್ನ ಮಗನಿಗೂ ಅಷ್ಟೇ ತುಂಬಾ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು. ನಾನು ಆಕ್ಚುಲಿ ಮನೇಲೇನೋ ದೇವಿಗೆ ಹರಕೆ ಹೊತ್ಕೊಂತ ಇದ್ದೆ. ಇಲ್ಲಿ ನೀರ್ ಹಾಕ್ಸಿದ್ಮೇಲೆ ಅವ್ನಿಗೆ ಇದ್ದಕ್ಕಿದ್ದಂಗೆ ಸ್ಟಾಪ್ ಆಯ್ತು.
ಮೈ ಹುಷಾರಿರ್ಲಿಲ್ಲ ನನಗೆ. ಬಟ್ ಆದ್ರೆ ಇಲ್ಲಿಗೆ ಬಂದ್ಮೇಲೆ ನನಗೆ ಎಷ್ಟು ಪೂರ್ವ ಜನ್ಮದ ಒಂದು ಏನೋ ದೋಷ ಇದೆ ಅಂತ ಇಲ್ಲಿ ಬಂದ್ಮೇಲೆ ನಿನ್ಗೆ ಈ ಅಮಾವಾಸ್ಯೆ ಒಳಗಡೆಗೆ ನಿಮ್ಗೆ ಒಂದು ಕ್ಲೂ ಸಿಗುತ್ತೆ ಅಮ್ಮ ಅಂತ ಹೇಳಿದ್ರು. ಅದು ನಿಜ ಆಯಿತು. ಇವಾಗ ನನಗೆ ಒಂದು ಸ್ವಲ್ಪ ಆರೋಗ್ಯ ವಿಷಯದಲ್ಲಿ ಚೆನ್ನಾಗಿದೆ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಹೊಸಕೋಟೆ ಹತ್ತಿರ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿರುವ ಪವರ್ಫುಲ್ ಪವಾಡ ದೇವತೆ ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸಿಕೊಂಡರೆ ಸಾಕು, ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ವಾಸಿಯಾಗುತ್ತದೆ.
ನಮಸ್ತೆ, ನನ್ನ ಹೆಸರು ಹೇಳಿ ವೀಣಾ ಅಂತೇಳಿ ನನ್ನ ಹೆಸರು. ನಾವು ದಾವಣಗೆರೆ ಭಾಗದಿಂದ ಬಂದಿದ್ದೀವಿ. ಆ್ಯಕ್ಚುಲಿ ನಮಗೆ ಈ ದೇವಸ್ಥಾನ ಪರಿಚಯ ಆಗಿದ್ದು ನಮ್ಮ ಚಿಕ್ಕಮ್ಮವರು ಬೆಂಗಳೂರಲ್ಲಿದ್ದಾರೆ, ನಮ್ಮ ಬ್ರದರು ಚಿಕ್ಕಮ್ಮ. ಅವರು ಒಂದ್ಸಲ ಸುಮ್ಮನೆ ಬಂದಾಗ ಫ್ರೀ ಇದ್ವಿ, ಹೋಗೋಣ ಬಾ ಅಂತ ಕರ್ಕೊಂಬಂದ್ರು. ಫಿಫ್ಟೀನ್ ಡೇಸ್ ಬ್ಯಾಕ್ ಕರ್ಕೊಂಬಂದಿದ್ರು. ನಮಗೆ ಒಂದ್ಸಲ ನನ್ನ ಮಗನೂ ಕರ್ಕೊಂಬಂದಿದ್ದೆ ಜೊತೆಗೆ. ನಾವು ದೇವಿ ಇದು ನಾವು ಇಲ್ಲಿ ನೀರು ಹಾಕ್ಸ್ಕೊಳ್ಳೋಂಥ ನೀರು ದೇವಿ ಅಭಿಷೇಕ ಆಗಿ ನಮಗೆ ಬರುತ್ತೆ. ನಮಗೆ ತುಂಬ ಇಷ್ಟ ಆಯಿತು. ಒಂಥರ ಏನೋ ಅದು ನೀರು ಹಾಕಿದಾಗ ನಮ್ಮ ಮೈಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬಂದಂಗಾಯಿತು. ಮತ್ತು ನನ್ನ ಮಗನಿಗೂ ಅಷ್ಟೇ ತುಂಬ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು. ನಾನು ಆ್ಯಕ್ಚುಲಿ ಮನೇಲೇನೋ ದೇವಿಗೆ ಹರಕೆ ಹೊತ್ಕೊತಾ ಇದ್ದೆ. ಇಲ್ಲಿ ನೀರು ಹಾಕ್ಸಿದ್ಮೇಲೆ ಅವ್ನಿಗೆ ಇದ್ದಕ್ಕಿದ್ದಂಗೆ ಸ್ಟಾಪ್ ಆಯಿತು. ಆಮೇಲೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗಿದೆ. ಅದಕ್ಕೆ ನಾವು ಮತ್ತೆ ಬರ್ತೀವಿ ಅಂತ ಏನು ಅನ್ಕೊಂಡಿರ್ಲಿಲ್ಲ. ಮತ್ತೆ ನಾವು ಬೆಂಗಳೂರಿಗೆ ನಮ್ಮ ಬ್ರದರ್ ಬರ್ಡೇಗೆ ಅಂತಂದು ಬಂದಾಗ ನಮಗೆ ಮತ್ತೆ ಹೋಗ್ಬೇಕು ಅನ್ನಿಸ್ತು ದೇವಿಗೆ. ಮತ್ತೆ ಬಂದ್ವಿ. ಬಂದು ಹೋದ್ ಸಲನೂ ಪ್ರಸಾದ ತಿನ್ಕೊಂಡು ಹೋಗಿದ್ವಿ, ಈ ಸಲನೂ ಅಷ್ಟೇ ಪ್ರಸಾದ. ಆ್ಯಕ್ಚುಲಿ ಅನ್ನದಾನಕ್ಕೂ ಕೊಡಬೇಕು ಅನ್ನಿಸ್ತು ನನಗೆ, ಅನ್ನದಾನಕ್ಕೂ ಕೊಟ್ಟೆ. ಮತ್ತೆ ತುಂಬ ಚೆನ್ನಾಗಿದೆ. ಅದು ನೀರು ಹಾಕೋದು ನಮಗೆ ದೇವಿ ಅಭಿಷೇಕದ ಬರುತ್ತಲ್ಲ, ದೇವಿಗೆ ಅಭಿಷೇಕ ಅರಿಶಿನ ಎಲ್ಲ ಹಾಕಿ ಮಾಡಿದ್ದು ತೊಟ್ಟಿಗೆ ಬಂದು ಬೀಳುತ್ತೆ, ಅದರಿಂದ ನಮಗೆ ನೀರು ಹಾಕ್ತಾರೆ. ಸೊ ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ನಾವು ಹಿಂದಿನ ಕಾಲದಲ್ಲೆಲ್ಲ ದೆವ್ವ ಭೂತ ಅಂತ ಹೇಳ್ತಿದ್ವಲ್ಲ, ಅದಿಲ್ಲ ಅಂತ ನಂಬೋಂಗಿಲ್ಲ ನಾವು. ಇದೆ ಇವಾಗ್ಲೂ ಕೂಡ ಇದೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲೇನೆ. ಎಷ್ಟೋ ಜನ ಈ ಥರ ಏನೋ ಪ್ರಾಬ್ಲಮ್ ಇಂದ ಸಫರ್ ಆಗ್ತಿರ್ತಾರೆ. ಇಲ್ಲಿ ಬಂದು ನೀರು ಹಾಕ್ಸ್ಕೊಂಡ್ಮೇಲೆ ಅವ್ರಿಗೆ ತುಂಬಾ ಚೆನ್ನಾಗಾಗಿದೆ. ನಾವು ಇಲ್ಲೇ ಕಣ್ಣಾರೆ ನೋಡ್ತಿದೀವಲ್ಲ ನಾವು, ತುಂಬಾ ಚೆನ್ನಾಗಾಗಿದೆ ಅದು. ಮತ್ತೆ ಒಂದು ಇಲ್ಲಿ ಬಂದಾಗ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಅನ್ಸುತ್ತೆ ನಮಗೆ ಗೊತ್ತಿಲ್ಲದೇನೆ. ಮತ್ತೆ ಹೋಮ ಕೂಡ ಅಷ್ಟೇ, ನಾವು ಹೋಮಕ್ಕೆ ಬಂದಾಗ ನಮಗೆ ಈ ಕೆಲವೊಂದು ಕೆಟ್ಟ ಇದು ನಡೀತಾ ಇರುತ್ತೆ ನಮಗೆ, ಕೆಟ್ಟ ಕಾಲ ನಡೀತಾ ಇರುತ್ತೆ ಅಥವಾ ದೃಷ್ಟಿ ಆಗಿರುತ್ತೆ. ಈ ನರದೃಷ್ಟಿ ಇದೆಯಲ್ಲ ತುಂಬಾ ಕೆಟ್ಟದ್ದು. ಇಲ್ಲಿ ಬಂದ್ಮೇಲೆ ನಾವು ಹೋಮಕ್ಕೆ ಕೆಲವೊಂದು ಹೋಮ ಸಾಮಾನುಗಳು ಕೊಡ್ತಾರೆ, ಆ ಹೋಮ ಸಾಮಾನಕ್ಕೆ ಹೋಮಕ್ಕೆ ಹಾಕಿದ್ಮೇಲೆ ನಮಗೆ ಅದು ಒಂಥರ ತುಂಬಾ ಚೆನ್ನಾಗಾಗಿದೆ. ಇಲ್ಲಿ ಭದ್ರಕಾಳಿ ಅಮ್ಮನವ್ರದ್ದು ಮತ್ತೆ ಪ್ರತ್ಯಂಗಿರ ಅಮ್ಮನವ್ರದ್ದು ತುಂಬಾ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಅದೇನೋ ಗೊತ್ತಿಲ್ಲ ನಮಗೆ, ದಾವಣಗೆರೆಯಿಂದ ಇಲ್ಲಿ ದೇವಿನೇ ಕರ್ಸ್ಕೊಂತಿದ್ದಾಳೋ ಗೊತ್ತಿಲ್ಲ. ನಾವು ಒನ್ ಟೈಮ್ ಜಸ್ಟ್ ಬಂದಿದ್ದು ಮತ್ತೆ ಮತ್ತೆ ಬರಬೇಕು ಅನ್ನಿಸ್ತಿದೆ ನಮಗೆ. ಸೊ ತುಂಬಾ ಜನಕ್ಕೆ ಒಳ್ಳೇದಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಎಲ್ಲರೂ ಇಲ್ಲಿಗೆ ಬರಬೇಕು, ನಮ್ಮ ಹಿಂದೂ ಸಂಸ್ಕೃತಿನ ಎತ್ತಿಡಿಬೇಕು, ಕರ್ನಾಟಕದಲ್ಲಿ ಎಲ್ಲಾ ದೇವಸ್ಥಾನಗಳು ಅಭಿವೃದ್ಧಿ ಆಗ್ಬೇಕು, ಅದಲ್ದಲೆ ತುಂಬಾ ಜನ ಭಕ್ತರಾಗ್ಬೇಕು ಅಂತ ನಾನು ಕೇಳ್ಕೊಂತೀನಿ. ನನ್ನ ಮಗನಿಗೆ ಸ್ಕಿನ್ ಅಲರ್ಜಿ ಇತ್ತು ಸ್ವಲ್ಪ. ಎಷ್ಟು ಹತ್ತೆರಡು ವರ್ಷದಿಂದ ಎಲ್ಲ ಕಡೆ ಎಲ್ಲ ಟೆಸ್ಟು ಎಲ್ಲ ಮಾಡಿಸಿದ್ದೆ. ಆ್ಯಕ್ಚುಲಿ ನಾನು ಆಯುರ್ವೇದ ಹಾಸ್ಪಿಟ್ಲಲ್ಲಿ ಇರೋದು, ನಾನು ಮಾಡದೇ ಇರೋದೇ ಇಲ್ಲ. ಬಟ್ ಇಲ್ಲಿಗೆ ಬಂದು ಜಸ್ಟ್ ದೇವಿ ನೀರು ಹಾಕ್ಸಿದ್ಮೇಲೆ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಇಲ್ಲಿಗೆ ಒಂದು ಸಿಟ್ರೋಜನ್ ಮಾತ್ರೆ ತೊಗೊಂಡಿಲ್ಲ ಅವನು, ಡೈಲಿ ಸಿಟ್ರೋಜನ್ ತೊಗೊತಾ ಇದ್ದ. ನಮಗೆ ಅದೊಂದು ಒಳ್ಳೇದಾಗಿದೆ. ಆಮೇಲೆ ಅವನು ನಮಗೆ ಗೊತ್ತಿಲ್ದಲೇ ದಿನ ಟೈಮ್ ಆಯಿತು ಅಂತ ಹಂಗೆ ಓಡ್ತಿದ್ದ. ಇವಾಗ ಅವನಿಗೆ ಪೂಜೆ ಮಾಡಬೇಕು ಅಂತ ಮನಸ್ಸು ಬಂದಿದೆ ಮನೆಯಲ್ಲಿ. ಮತ್ತೆ ನಾವು ಇಲ್ಲಿ ಬಂದು ಕುಂಬಳಕಾಯಿ ಆರತಿ ಎಲ್ಲ ಬೆಳಗೋದ್ವಿ. ಅದಾದ್ಮೇಲೆ ನನ್ನ ಮಗ ಇವತ್ತು ಬಂದಿಲ್ಲ. ಆ್ಯಕ್ಚುಲಿ ಅವನಿಗೆ ಪ್ರಾಜೆಕ್ಟ್ ವರ್ಕ್ ಇತ್ತು, ಅವನು ಬಿ ಇ ಮಾಡ್ತಿರೋದ್ರಿಂದ ಅವ್ನ ಮನೆಯಲ್ಲೇ ನಾನು ಹೇಳ್ದೇನೆ ಇವತ್ತು ಕುಂಬಳಕಾಯಿ ಆರತಿ ಮಾಡಿದ್ದಾನೆ ದೇವಿಗೆ. ನಾವು ಇಲ್ಲಿ ನಮಗೆ ಬಂದು ಗೊತ್ತಾಗಿದ್ದು ಐದು ವಾರ ನಾವು ಅಮ್ಮನವ್ರದ್ದು ಸೇವೆ ಮಾಡಬೇಕು ಅಂತ. ಅದರಲ್ಲಿ ಎರಡು ವಾರ ಇಲ್ಲೇ ಕುಂಬಳಕಾಯಿ ಆರತಿ ಹಚ್ಚಿದ್ವಿ. ನೆಕ್ಸ್ಟ್ ಇನ್ನೊಂದು ವಾರ ಮನೇಲಿ ಕುಂಬಳಕಾಯಿ ಆರತಿ, ಆಮೇಲೆ ನಿಂಬೆಹಣ್ಣಿಂದ ಒಂಬತ್ತು ನಿಂಬೆಹಣ್ಣು ಆರತಿ, ಆಮೇಲೆ ಬೆಲ್ಲದ ಹಚ್ಚ ಆರತಿ ಮಾಡೋದು. ಇಲ್ಲಿ ಐದು ವಾರ ಈ ಥರ ಸೇವೆ ಮಾಡೋದು ಸಂಪ್ರದಾಯ. ಸೊ ಪ್ರತಿ ವಾರ ಬರೋಕ್ಕಾಗಲ್ಲ ಅಂತೇಳಿ ನಾವು ಇಲ್ಲಿ ಎರಡು ವಾರ ಮಾಡಿ ನೆಕ್ಸ್ಟ್ ಮನೇಲೇ ಕಂಟಿನ್ಯೂ ಮಾಡ್ತೀವಿ ಅದನ್ನು. ಸೊ ಇಲ್ಲಿ ದೇವಿ ಇರೋದಂತೂ ನಾವು ಪ್ರತ್ಯಕ್ಷವಾಗಿ ನೋಡಿದ್ದೀವಿ ನಾವು.
ನಮಸ್ಕಾರ, ನನ್ನ ಹೆಸರು ಪದ್ಮ ಅಂತ. ನಾನು ಮಾರತಲ್ಲಿ ಬಸವನಗರದಿಂದ ಬಂದಿದ್ದೀನಿ. ನಾನು ಲಾಸ್ಟ್ ಸಿಕ್ಸ್ ಮಂತ್ಸಿಂದ ಬರ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದಮೇಲೆ ನನಗೆ ಪೂರ್ವ ಜನ್ಮ ಎಷ್ಟೋ ಕಡೆ ತೋರಿಸಿದ್ದೀವಿ ನಾವು, ಬಟ್ ನನಗೆ ಏನು ಅಷ್ಟು ಆ, ಮೈ ಹುಷಾರಿರ್ಲಿಲ್ಲ ನನಗೆ. ಬಟ್ ಆದರೆ ಇಲ್ಲಿಗೆ ಬಂದಮೇಲೆ ನನಗೆ ಎಷ್ಟು ಪೂರ್ವ ಜನ್ಮದ ಒಂದು ಏನೋ ದೋಷ ಇದೆ ಅಂತ ಇಲ್ಲಿಗೆ ಬಂದಮೇಲೆ ಎರಡು ತಿಂಗಳ ಮುಂಚೆ ಅಮಾವಾಸ್ಯೆಗೆ ಬಂದಿದ್ದೆ. ಆ ಪೂಜೆನಲ್ಲಿ ಕೂತ್ಕೊಂಡಾಗ ಪೂಜಾರಿ ಅವರು ಹೇಳಿದ್ರು, ನಿಮಗೆ ಈ ಅಮಾವಾಸ್ಯೆ ಒಳಗಡೆಗೆ ನಿಮಗೆ ಒಂದು ಕ್ಲೂ ಸಿಗುತ್ತೆ ಅಮ್ಮ ಅಂತ ಹೇಳಿದ್ರು. ಅದು ನಿಜ ಆಯಿತು. ಪೂರ್ವ ಎಷ್ಟೋ ತರತರಾಂತರದಿಂದ ಇರೋ ಒಂದು ದ್ವೇಷ ದೋಷ ಬಂದು ನನಗೆ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು. ಅವ್ರು ಹೇಳ್ದಾಗೆ ಅದು ನಿಜ ಆಯಿತು. ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ಇವಾಗ ನನಗೆ ಒಂದು ಸ್ವಲ್ಪ ಆರೋಗ್ಯ ವಿಷಯದಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ. ಈ ದೇವಿನ ನಂಬ್ಕೊಂಡವರು ಯಾರು ಇದಾಗೋದಿಲ್ಲ. ಈ ತಾಯಿ ಯಾರೇ ಬರಲಿ ಕರುಣೆ ತೋರಿಸ್ತಿದ್ದಾರೆ, ನಂಬಿ ಬನ್ನಿ ಅಂತ ಹೇಳ್ಕೊ ನಾನು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತಿಗೆ ಅವರು ಮತ್ತು ಇನ್ನು ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಕೂಡ ಎಲ್ಲರಿಗೂ ಒಳ್ಳೇದಾಗಿದೆ. ನನಗಂತೂ ತುಂಬ ನಿಜವಾಗ್ಲೂ ಯಾವ ಆಷಾಢ ಅಮಾವಾಸ್ಯೆ ಇರ್ಬೋದು, ಆ ಒಂದು ಸಂದರ್ಭದಲ್ಲಿ ಅವರು ಹೇಳಿದ್ರು, ಈ ಥರ ನಿಮಗೆ ಪೂರ್ವ ಜನ್ಮದ ಒಂದು ದೋಷ ಇದೆ, ನೀವು ಇದು ಮಾಡ್ಕೊಳ್ಳಿ ಅಂತ. ಈ ಅಮಾವಾಸ್ಯೆ ಒಳಗಡೆ ಇದಾಗುತ್ತಂದ್ರು. ಅದು ಹಾಗೇ ಆಯಿತು. ಅದಕ್ಕೆ ಹಾಗೆ ಆಯಿತು. ಅದು ಪೂಜೆ ಕೂಡ ಮಾಡಿಸ್ಕೊಂಡ್ ಬಂದಿದ್ದೀನಿ. ಅದಕ್ಕೆ ಈ ತಾಯಿ ನಂಬ್ಕೊಂಡು ಬರ್ತಾ ಇದ್ದೀನಿ ನಾನು. ಚೆನ್ನಾಗಿ ತಾಯಿ ಹತ್ರ ಶಕ್ತಿ ಇದೆ, ಮತ್ತು ಎಲ್ಲ ಒಂದು ಇಲ್ಲಿ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ದೇವ್ರು ನಂಬ್ದವ್ರು ಯಾವತ್ತಿಗೂ ಇದಾಗೋದಿಲ್ಲ ಅನ್ನೋರು ಇವ್ರು ಪ್ರೂವ್ ಮಾಡಿದ್ದಾರೆ. ಈ ತಾಯಿನ ಈ ತಾಯಿ ಪ್ರೂವ್ ಮಾಡಿದ್ದಾರೆ. ನನ್ನ ಹತ್ರ ಬನ್ನಿ, ನಾನು ಕಾಪಾಡ್ತೀನಿ ಯಾವ ಒಂದು ವಿಷಯಕ್ಕಾದ್ರೂ ಅಂತ ತಾಯಿ ಒಂದು ಭರವಸೆ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಕೂಡ ಅಂತ ನಾನು ನಂಬ್ತಾ ಇದ್ದೀನಿ ಸರ್. ನಾನು ಮುಂಚೆ ನನಗೆ ಮೈ ಅದು ಹುಣ್ಣಿಮೆ ಅಮಾವಾಸ್ಯೆ ಬಂದರೆ ಫುಲ್ ಈ ಸೈಡ್ ಫುಲ್ ಒಂದು ಒಂದು ಸ್ವೆಲ್ಲಿಂಗ್ ಬರ್ತಿತ್ತು, ಮನೇಲಿ ಜಗಳ, ಇವತ್ತಿಗೂ ಮನೇಲಿ ಜಗಳ ಇದೆ. ಬಟ್ ಆದರೆ ಒಂದು ವಿಷಯದಲ್ಲಿ ಕ್ಲಿಯರ್ ಆಗಿದೆ. ಮತ್ತು ಜಗಳ ಆಗೋದು, ಒಬ್ರು ಅಂದರೆ ಒಬ್ರಿಗೆ ಆಗ್ತಾ ಇರಲಿಲ್ಲ, ಹಾಗೆಲ್ಲ ಇತ್ತು. ಇಲ್ಲಿ ಬಂದು ಬೇಡ್ಕೊಂಡು ಐದು ವಾರ ನಾನು ದೀಪ ಹಚ್ಚಿದ್ಮೇಲೆ ನನಗೆ ಒಳ್ಳೇದಾಗಿದೆ ಸರ್. ನಮಗೆ ತುಂಬ ಒಳ್ಳೇದಾಗಿದೆ ಮತ್ತು ಆಗ್ತಾ ಇದೆ ಕೂಡ. ಅದಕ್ಕೆ ಬರ್ತಾನೆ ಇದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ನೋಡೋಣ ಸರ್, ಒಳ್ಳೇದಾಗುತ್ತೆ ಅಂತ ಬಂದಿದ್ದೀನಿ. ಅಮ್ಮ ಹತ್ರ ಪವರ್ ಇದೆ ಸರ್, ಅದಕ್ಕೆ ಹೇಳ್ತಿದ್ದೀನಲ್ಲ, ಬಂದೆ ನಾನು. ಒಂದು ಬ ಒಂದು ಬಂದ ಒಂದು ಐದು ವಾರಕ್ಕೇ ನನಗೆ ರಿಸಲ್ಟ್ ತೋರಿಸಿದ್ರು. ಅದಕ್ಕೆ ಇವಾಗ ಮತ್ತೆ ಮತ್ತೆ ನಾನು ಪ್ರತಿ ಅಮಾವಾಸ್ಯೆಗೆ ಬಂದು ಅಮ್ಮನ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಸರ್. ತುಂಬ ಪವರ್ ಇದೆ ಸರ್, ಚೆನ್ನಾಗಿ ಒಂದು ಇದಿದೆ ಸರ್.
ಇಲ್ಲಿ ಊಟದ್ದು ಹೇಳ್ಬೇಕು ಅಂದ್ರೆ ನಾವು ಫಸ್ಟ್ ವಾರ ಬಂದಾಗ ಇಡ್ಲಿ ಸಾಂಬಾರ್ ಇತ್ತು, ಟೊಮೆಟೊ ಬಾತ್ ಇತ್ತು, ತುಂಬಾ ಚೆನ್ನಾಗಿತ್ತು. ನಾವು ಯಾವ ಫೈವ್ ಸ್ಟಾರ್ ಹೋಟೆಲ್ಗೆ ಹೋದ್ರೂ ಆ ಥರ ಸಿಗೋದಿಲ್ಲ ಅಂಥದ್ದು ಅಮ್ಮನವ್ರ ಪ್ರಸಾದ. ನಾವ್ ಎಲ್ಲೇ ದೇವಸ್ಥಾನಕ್ಕೆ ಹೋಗ್ಲಿ ನಮ್ಮ ಪ್ರಸಾದ ಅಂತಂದ್ರೆ ಬಿಟ್ಟು ಬರಲ್ಲ, ನಾವು ತುಂಬಾ ಇಷ್ಟಪಟ್ಟು ತಿಂತೀವಿ ಅಮ್ಮನವ್ರದಂತ. ಇವತ್ತು ಬಂದ್ವಿ, ಕೇಸರಿ ಬಾತು ಉಪ್ಪಿಟ್ಟು ಇತ್ತು, ವಡೆ ಇತ್ತು. ಸೊ ನಮಗೆ ತುಂಬಾ ಸಮಾಧಾನ ಆಯಿತು. ಸೊ ನಾನು ನನ್ನ ಮಗನ ಹೆಸರಲ್ಲಿ ಅನ್ನದಾನ ಕೊಟ್ಟು ಬರ್ಸಿದೆ ನಮ್ಮ ಕೈಲಿಂದ ಎಷ್ಟೋ ಅಂತೇಳಿ. ನೋಡಿ, ಇವತ್ತು ದೇವ್ರಿಲ್ದೆ ಯಾವುದೂ ಇಲ್ಲ, ಪ್ರಕೃತಿನೇ ದೇವರು. ನಾವು ಅದರಲ್ಲೇನೆ ಸಾಕ್ಷಾತ್ ದೇವ್ರನ್ನ ಕಾಣಬೇಕು. ಅದ್ರ ಜೊತೆಗೆ ಎಲ್ಲ ದೇವಸ್ಥಾನಗಳಿಗೆ ಹೋಗ್ಬೇಕು. ಯಾರ್ಯಾರು ಮಕ್ಕಳಿಲ್ಲ ಅಂತ ಕಷ್ಟಪಡ್ತಿರ್ತಾರೆ, ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಅಲಿತಿರ್ತಾರೆ, ಮದ್ವೆ ಆಗಿಲ್ಲ ಅಂತೇಳಿ, ಮಕ್ಕಳಿಲ್ಲ ಅಂತ, ಆಮೇಲೆ ಸೋರಿಯಾಸಿಸ್, ಸುಮಾರು ಸ್ಕಿನ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ, ಆಮೇಲೆ ನಾಗದೋಷ ಇರುತ್ತೆ. ಅವರೆಲ್ಲ ಬಂದಿಲ್ಲ ಅಮ್ಮನವ್ರ ದರ್ಶನ ಮಾಡ್ಬೋದು. ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಹರಕೆ ಕಟ್ಕೋಬೋದು. ಹನ್ನೊಂದು ರೂಪಾಯೋ ಏನೋ ಒಂದು ಅವ್ರಿಗೆ ಸಾದ್ ಸದ್ಯಕ್ಕೆ ಬರೋಕ್ಕಾಗ್ಲಿಲ್ಲ ಅಂದ್ರೆ ಮನೇಲೆ ಹನ್ನೊಂದು ರೂಪಾಯಿ ಹರಕೆ ಮುಡುಪು ಕಟ್ಟಿ ಅವ್ರಿಗೆ ಸಾಧ್ಯ ಆದಾಗ ಬಂದು ಆ ಹರಕೆ ತೀರಿಸ್ಬೋದು. ಅವ್ರಿಗೆ ಏನಿರುತ್ತೋ ಸಮಸ್ಯೆ ಹೇಳ್ಕೊಂಡು ಮನೇಲೇನೆ ಹರಕೆ ಕಟ್ಟಿ ಆಮೇಲೆ ಬಂದು ಇಲ್ಲಿ ತೀರಿಸ್ಬೋದು. ಅದು ನಾವು ಸ ಕಣ್ಣಾರೆ ನೋಡಿರೋವಂಥದ್ದು ನಾವು.
ಸರ್ ನಾವೀಗ ಎರಡು ಸರಿ ಅದು ಬರಕಚ್ಚಿ ಫಸ್ಟಿಗೆ ಬಂದು ಸರಿ ಬಂದಾನೆ, ಈಗ ಎರಡನೇ ಸರಿ ಬಂದ್ರೆ ಅದು ಅಮ್ಮನ ಪವಾಡ ಏನಂತ ಗೊತ್ತಿದ್ದಿಲ್ಲ. ಒಂದು ತಾತ ಕರ್ಕೊಂಬಂತು, ನಾನು ಬಂದದ್ದೇ ಬೇರೆ ಅದಾಗಿದ್ದೇ ಬೇರೆ. ನನ್ನ ಮೈಯಾಗ ಏನತ್ತ ನನಗೆ ಗೊತ್ತಿಲ್ಲ. ಅಮ್ಮನ ನೀರು ಮೈ ಮೇಲೆ ಬೀಳತ್ತಿಗೆ ನನ್ನ ಮೈಯಾಗ ಏನತ್ತ ನಾ ಕೊಕಾಡಿ ನಕ್ಕು ಬಿಟ್ಟೆ ಅಂತ. ನಾನು ನಕ್ಕು ಮೈಯಾಗ ಎಲ್ಲ ಅಮ್ಮನ ದೇವಿ ಒಮ್ಮೆ ತಲೆ ಮೇಲೆ ಒರ್ಸಿಂದಾಗ ನನಗೆ ಮೈಯಾಗ ಬಂದು ಕೊಕಾಡಿ ನಕ್ಕು ಇದನ್ನ ಮಾಡಿ ಆಕಿ ಮ ತಕ್ಕಂದದಾಳ. ಇವತ್ತು ಅದೇ ಬರ್ತೈತೆ ಅಂತ ತಿಳ್ಕೊಂಡಿದ್ ನಾನು. ಅಮ್ಮ ನನಗೆ ಆ ಥರ ಮಾಡ್ಬೇಡಮ್ಮ, ನನಗೆ ಮೊನ್ನೆ ಎಂಟು ದಿನ ನಾನು ಉಸಿರಿಲ್ದಂಗೆ ಆತು ದುಡಿಯೋಳ. ನಾನು ಹೋಗಿ ನಾನು ಎಂಟು ದಿನ ನಾನು ಮಲ್ಕ್ಯಂದ್ರೆ ನನ್ನ ಮನ್ಯಾಗ ತಂದಾಕಾರ ಯಾರು ಇಲ್ಲ, ನಾನಾ ದುಡಿಯೋಳ, ಆ ಥರ ನನಗೆ ತೋರಿಸ್ಬೇಡಮ್ಮ ಅಂತ ನಾನು ಕೈ ಮುಕ್ಕಂದೆ ಬಂದು. ನನ್ನ ಮೈಯಲ್ಲಿ ಏನು ಬಂದಿಲ್ಲ, ನೀರು ಹಾಕಿದ್ರು ನನ್ನ ಮೈಯಲ್ಲಿ ಏನು ಕೊ ಇದನ್ನಾಗಿಲ್ಲ. ಅಮ್ಮನ ಪವಾಡ ಐತಿ, ಶಕ್ತಿಶಾಲಿ ಅಮ್ಮ. ನಮಗೆ ಏನು ಸಮಸ್ಯೆ ಹಾಕದಿಲ್ರಿ. ನಮಗೆ ಬಿದ್ದಿದ್ವಿ ನಾವು, ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗ ಬಿದ್ದಾಗ ನಮಗೆ ಅದು ಏನು ಸೇರ್ಕೊಂಡತ್ತ ಗೊತ್ತಿಲ್ಲ. ಈಗ ಅಮ್ಮನ ತಕ್ ಬಂದ್ಮೇಲೆ ಅದು ಹೊರಬಿಚ್ಚೈತಿ, ಹೊರಬಿಚ್ಚಿ ನನಗೆ ಇದು ಮಾಡೈತಿ ಅಮ್ಮ. ಈಗ ಎರಡನೇ ಸರಿಗೆ ಎಲ್ಲ ಕ್ಲಿಯರ್ ಆಗೈತಿ. ಅಮ್ಮ ಪವರ್ಫುಲ್ ರೀ, ಅಮ್ಮಂದು ಬ ದೊಡ್ಡ ಪವರ್ಫುಲ್, ದೊಡ್ಡ ಪವಾಡ ಅಮ್ಮ.
ಅಮ್ಮನ ಪವರ್ ಅಂತೂ ತುಂಬಾ ಚೆನ್ನಾಗಿದೆ. ಹೇಳ್ತೀವಲ್ಲ, ಅಮ್ಮಂದು ಅಭಿಷೇಕ ಮಾಡಿದ ನೀರು ಹಾಕಿದ್ರಿಂದನೇ ಆಕ್ಚುಲಿ ನಮ್ಮ ಬ್ರದರ್ ವೈಫಿಗೆ ತುಂಬಾ ನೆಗೆಟಿವ್ ಎನರ್ಜಿ ಇತ್ತು ಸರ್. ನಾವು ಬೇರೆಯವ್ರಿಗೆಲ್ಲ ನೋಡ್ತಿದ್ವಿ, ತುಂಬಾ ಇತ್ತು. ಅದು ಕಣ್ಣಾರೆ ನಾವು ನೋಡಿದ್ವಿ ಇವತ್ತು. ಅಮ್ಮನ ಪವಾಡ, ಅಮ್ಮನ ನೀರು ಬಿದ್ರೇನೆ ನಮ್ಗೆ ಎಷ್ಟು ಇದಾಗುತ್ತೆ ಅನ್ನೋದು ನೋಡಿದ್ವಿ. ಇನ್ನು ಆಕೆ ಭಕ್ತರಾಗಿರೋದೇ ನಮ್ಮ ಅದೃಷ್ಟ. ಎಸ್, ಖಂಡಿತ ಆಗುತ್ತೆ. ಈಗ ಮೊದಲನೇದಾಗಿ ಅರಿಶಿನ. ಅರಿಶಿನ ಅಂದ್ರೇನೆ ಒಂದು ಟರ್ ಟರ್ಮರಿಕ್ಕು, ಅದು ಆಯುರ್ವೇದದ ಪದ್ಧತಿ ಹೌದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವತೆಗಳಿಗೆ ಇಡೋದು, ನಮ್ಮ ಹೆಣ್ಮಕ್ಳು ಇಟ್ಕೊಳ್ಳೋದು ಅರಿಶಿನ ಅಂದ್ರೆ ಅದಕ್ಕೆ ಹೇಳಲೇಬೇಕಾಗಿಲ್ಲ, ತುಂಬಾನೇ ಪವರ್ಫುಲ್ ಇರುತ್ತೆ. ಅಂತ ದೇವಿ ಅರಿಶಿನ ಇಟ್ಟಿರೋದು ನಾವು ಹಚ್ಕೊಂತೀವಿ ಅಂದ್ರೆ ತುಂಬಾ ಒಳ್ಳೇದು. ಅಷ್ಟೇ ಅಲ್ಲ, ಅರಿಶಿಣದಿಂದ ನಾವು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ಕಿನ್ ಅಲರ್ಜಿ ವಾಸಿ ಆಗುತ್ತೆ. ಬಿಸಿನೀರಿಗೆ ಹಾಕೊಂಡು ಜಸ್ಟ್ ಕುಡಿದ್ರೆ ಅಥವಾ ಹಾಲಿಗೆ ಹಾಕೊಂಡು ನಾವು ಕುಡಿದ್ರೆ ನಮಗೆ ಹೊಟ್ಟೆ ನೋವಿದ್ರೆ ಸಡನ್ ಆಗಿ ಕಡಿಮೆ ಆಗುತ್ತೆ. ಸೊ ನಾವು ಆಯುರ್ವೇದ ಅಂತಂದೇಳಿ ಹೋದಾಗ ನಮ್ಮ ಹಿಂದಿನ ಕಾಲದಲ್ಲಿ ಏನಿತ್ತು, ಇಂಗ್ಲೀಷ್ ಮೆಡಿಸನ್ ಯಾವುದು ಇರಲಿಲ್ಲ. ನಾರ್ಮಲ್ಲೇ ಎಲ್ಲ ನಮ್ಮ ಸಿಜರಿನ್ ಆಗ್ಬೋದು, ಇನ್ನೊಂದು ಮತ್ತೊಂದು ನಾರ್ಮಲ್ಲೇ ಆಗ್ತಿತ್ತು. ಇವಾಗ ಇತ್ತೀಚೆಗೆ ಇಂಗ್ಲೀಷ್ ಮೆಡಿಸನ್ ಬಂದಿರೋದು. ಸೊ ನಾವು ಆಯುರ್ವೇದನ ನಾವು ಒಪ್ಕೊಳ್ಳೇಬೇಕು ನಾವು.
ನಮ್ಮದು ದಾವಣಗೆರೆ. ಸುಮಾರು ಸರಿ ನಾ ಐದಾರು ಸರಿ ಬಂದೀವಿ, ಬಂದು ಹೋಗ್ತಾಯಿದ್ದೀವಿ. ಬರ್ತಾ ಬರ್ತಾ ಒಳ್ಳೇದಾಗ್ತಾಯಿದೆ. ದೇವಿ ಶಕ್ತಿ ಇದೆ, ಒಳ್ಳೆಯ ರೀತಿ ನ ಶಕ್ತಿ ಇದೆ, ಒಳ್ಳೇದಾಗ್ತಾಯಿದೆ. ಮುಂದೆ ಬರ್ತಾ ಬರ್ತಾ ಒಳ್ಳೇದಾಗುತ್ತೆ. ನಮ್ಮ ಬೇಡಿಕೆಗಳು, ತೊಂದರೆಗಳು, ಕಷ್ಟಗಳು, ನೋವುಗಳೆಲ್ಲ ಸುಧಾರಣೆ ಆಗ್ತದವೆ. ಇದರಿಂದ ನಮಗೆ ಒಳ್ಳೇದಾಗ್ತಾಯಿದೆ. ಬಂದು ಭಕ್ತಿಯಿಂದ ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡ್ಕೋಬೇಕು, ತಮ್ಮ ಕಷ್ಟಗಳೆಲ್ಲ ಮ ದೇವಿ ಹತ್ರ ಕೇಳ್ಕೋಬೇಕು. ಹಾಗೆ ಒಳ್ಳೆ ಮನಸ್ಸಿನಿಂದ ಬೇಡ್ಕೊಂಡು ಒಳ್ಳೇದು ಅದೇ ಆಗುತ್ತೆ. ದೀಪ ಹಚ್ಚೋದು, ಸ್ನಾನದ್ದು, ಆಮೇಲೆ ತೀರ್ಥ ಸ್ನಾನ, ದೇಹದಲ್ಲೇನೋ ತೊಂದರೆಗಳು, ಅನಾ ತೊಂದ ನಾನಾ ನೋವುಗಳು ಅಂತ ಇಂಥವು ಇರ್ತಾವಲ್ಲ, ಅವೆಲ್ಲ ಸುಧಾರಣೆ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.